ನಿನ್ನೆ ರಾತ್ರಿ ಒಂದು 9:30ಗೆ ಹೇಮಂತ ಆಮೇಲೆ ಅನಿಲ ಅನ್ನೋರು ನಮ್ಮ ಮನೆ ಪಕ್ಕದಲ್ಲಿ ಗಲಾಟೆ ಮಾಡ್ತಿದ್ರು. ಅವರಿಗೆ ಬೈದ್ಬಿಟ್ಟು ಕಳಿಸಿದ್ವಿ, ಬೈದ್ಬಿಟ್ಟು ನೂಕಾಡ್ಬಿಟ್ಟು ಕಳಿಸಿದ್ವಿ. ಅದಕ್ಕೆ ಅವ್ರು ಹೋಗ್ಬೇಕಾದಾಗ ನಿನಗೆ ನಾಳೆಗೆ ಬಿಡಲ್ಲ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆ 12 ಗಂಟೆ ಸುಮಾರಿಗೆ ಬಯಲ ಇದು ಬನ್ಶಂಕರಮ್ಮ ಚೌಟ್ರಿ ಇದೆ, ಚೌಟ್ರಿ ಹಿಂಭಾಗ ಕ್ರಿಕೆಟ್ ಆಡ್ತಿದ್ವಿ. ಕ್ರಿಕೆಟ್ ಆಡಿ ಗ್ರೌಂಡ್ ಕ್ಲೀನ್ ಮಾಡ್ತಾಯಿದ್ವಿ. ಆವಾಗ ಒಂದು 15 ಬೈಕಲ್ಲಿ ಬಂದ್ಬಿಟ್ಟು ಏಕಾಏಕಿ ಬ್ಯಾಟು, ರಿಪೀಟ್ ಪೀಸು, ಕಬ್ಬಿಣದ ರಾಡು, ಆಮೇಲೆ ಸ್ಟೀಲ್ ನಾವು ಅದರಲ್ಲಿ ಎಲ್ಲರಿಗೂ ಇಬ್ಬರಿಗೆ 3 ಜನ ಕೊಡೋದು.
ಯಾರ್ಯಾರಿಗೆ ಹೊಡೆದಿರೋದು?
ಚೇತನ್ನು, ವೆಂಕಟೇಶು, ಆಮೇಲೆ ನವೀನು.
ನೀವು ಒದೆ ತಿಂದಿರೋರು ಯಾರ್ಯಾರು ಹೊಡೆದಿರೋದು?
ನವೀನ್ ಒಂದೇ ತಿಂಗಳು ಹೊಡೆದಿರೋದು ಹೇಮಂತು, ಅನಿಲು, ಪ್ರಜ್ವಲ್ಲು, ಆಮೇಲೆ ಯತೀಶು,
ಅವ್ರ ಟೀಮು
ಅಪ್ಪಿ, ಇದು ಶಶಾಂಕ್
ಅಂದರೆ ಅವರೆಲ್ಲರೂ ನಿಮ್ಮ ಮೇಲೆ ಏಕಾಏಕಿ ದಾಳಿ ಮಾಡಿದ್ರು.
ಸೇರಿ ಒಂದು 30 ಜನ ಇದ್ದರು.
ಅಂದರೆ ಎಲ್ಲರೂ ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ರಾ?
ಮೇಲೆ ಮಾಡೋದು,
ಅವರು ಹತಾರಗಳು ಇಟ್ಕೊಂಡಿದ್ರು ನಿಮ್ಮ ಮೇಲೆ, ಅವರೆಲ್ಲರೂ ದಬ್ಬಾಳಿಕೆ ಮಾಡಿದ್ರು.
ಹಾಂ, ಅಲ್ಲೇ ಮಾಡೋದು.